RSS ಈ ವಿಚಾರದಲ್ಲಿ ಸುಮ್ಮನೆ ಯಾಕಿದೆ? ಬೇಹುಗಾರಿಕೆಯನ್ನ ಮಾಡಿದ್ದು ಯಾರು ಗೊತ್ತಾ? ಬೇಹುಗಾರಿಕೆಯನ್ನ ಮಾಡಿ ಸಿಕ್ಕಿ ಹಾಕ್ಕೊಳ್ತಾ ಇರೋ ಹಿಂದೂಗಳು. ನಮಸ್ಕಾರ. ಪಾಕಿಸ್ತಾನದ ಗುಪ್ತಚರ ಅಧಿಕಾರಿಗಳ ಜೊತೆಗೆ ಸ್ನೇಹವನ್ನು ಬೆಳೆಸಿ ಭಾರತೀಯ ಸೇನೆಯ ಮಾಹಿತಿಯನ್ನು ರವಾನಿಸಿದ ಆರೋಪದ ಮೇಲೆ ಹರಿಯಾಣದ ಯೂಟ್ಯೂಬರ್ ಜ್ಯೋತಿ ಮಲ್ಹೋತ್ರಾ ಸೇರಿ 6 ಜನರ ಬಂಧನ ಆಗಿತ್ತು. ಈ ಘಟನೆಯ ಬೆನ್ನಲ್ಲೇ ಆಪರೇಷನ್ ಸಿಂಧೂರ ಸಮಯದಲ್ಲಿ ಸೇನೆಯ ಚಲನವಲನಗಳಿಗೆ ಸಂಬಂಧಿಸಿದ ಸೂಕ್ಷ್ಮ ಮಾಹಿತಿಯನ್ನು ಪಾಕಿಸ್ತಾನ ಗುಪ್ತಚರ ಆಪರೇಟಿವ್ಸ್ಗೆ ಹಂಚಿಕೊಳ್ತಾ ಇದ್ದ ಆರೋಪದ ಮೇಲೆ ತರಣ್ ಜಿಲ್ಲೆಯ ಮೊಹಲ್ಲಾ ರೋಡುಪುರದ ನಿವಾಸಿ ಗಗನ್ದೀಪ್ ಸಿಂಗ್ ಅಲಿಯಾಸ್ ಗಗನ್ ಅನ್ನೋರ ಬಂಧನ ಕೂಡ ಆಗಿತ್ತು. ಆನಂತರ ವೇತನ್ ಲಕ್ಷ್ಮಣ್, ಅಜಯ್ ರವಿ ಅನ್ನೋರು ಸೇರಿ ಒಟ್ಟು 8 ಜನರ ಅರೆಸ್ಟ್ ಆಗಿತ್ತು. ಬೆಂಗಳೂರಿನ BELನಲ್ಲಿ ಉದ್ಯೋಗಿಯಾಗಿದ್ದ ರಾಜ್ದೀಪ್ ಅನ್ನೋತ ಆತನು ಕೂಡ ಸೆರೆ ಸಿಕ್ಕಿದ್ದ. ಇನ್ನು ಹರಿಯಾಣದಲ್ಲಿ ದೇವೇಂದ್ರ ಎಂಬಾತನನ್ನ ಬಂಧನ ಆಗಿತ್ತು. ಗುಜರಾತ್ನ ಸಹದೇವ್ ಗೋಹಿಲ್ ಕೂಡ ಅರೆಸ್ಟ್ ಆಗಿದ್ದ. ಪಾಕಿಸ್ತಾನ ಪರ ಪೋಸ್ಟ್ ಹಾಕಿರೋ ಆರೋಪದ ಮೇಲೆ ಈವರೆಗೂ ಕೂಡ ಸುಮಾರು 81ಕ್ಕೂ ಹೆಚ್ಚು ಜನರನ್ನ ಬಂಧಿಸಲಾಗಿದೆ ಅಂತ ವರದಿಯಾಗಿದೆ. ಪಾಕಿಸ್ತಾನ ಪರ ಬೇಹುಗಾರಿಕೆ ಮಾಡ್ತಾ ಇರೋರನ್ನ ಬಂಧಿಸುವಲ್ಲಿ ಸರ್ಕಾರ ಕಾರ್ಯನಿರತವಾಗಿದೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಈ ಘಟನೆಗಳ ಬೆನ್ನಲ್ಲೇ ಇದೀಗ ಮತ್ತೊಬ್ಬನ್ನ ಬೇಹುಗಾರಿಕೆಯ ಆರೋಪದ ಮೇಲೆ ಬಂಧಿಸಲಾಗಿದೆ. ಪಹಲ್ಗಾಮ್ ಭಯೋತ್ಪಾದಕ ದಾಳಿಯ ಬಳಿಕ ಭಾರತ ಪಾಕಿಸ್ತಾನ ನಡುವೆ ಪರಿಸ್ಥಿತಿ ಉದ್ವಿಗ್ನಗೊಂಡಿತ್ತು. ಈ ವೇಳೆ ನಡೆದ ಆಪರೇಷನ್ ಸಿಂಧೂರ ಕಾರ್ಯಾಚರಣೆ ಕುರಿತು ಪಾಕಿಸ್ತಾನಕ್ಕೆ ಮಾಹಿತಿಯನ್ನು ರವಾನೆ ಮಾಡ್ತಾ ಇದ್ದ ಆರೋಪದ ಮೇಲೆ ನೌಕಾಪಡೆಯ ಸಿಬ್ಬಂದಿಯೊಬ್ಬರನ್ನ ಬಂಧಿಸಲಾಗಿದೆ. ಹೌದು, ನೌಕಾಪಡೆಯ ಬಂಧಿತ ಸಿಬ್ಬಂದಿಯನ್ನ ವಿಶಾಲ್ ಯಾದವ್ ಅಂತ ಹೆಸರಿಸಲಾಗಿದೆ. ಈತ ನೌಕಾಪಡೆಯ ಕೇಂದ್ರ ಕಚೇರಿಯಲ್ಲಿ ಗುಮಾಸ್ತ ಕೆಲಸ ಮಾಡ್ತಾ ಇದ್ರು. ಈತನನ್ನ ರಾಜಸ್ಥಾನ ಪೊಲೀಸ್ ಪಡೆಯ ಗುಪ್ತಚರ ವಿಭಾಗ ಬಂಧನ ಮಾಡಿದೆ. ಹಲವು ವರ್ಷಗಳಿಂದ ಪಾಕಿಸ್ತಾನದ ಗುಪ್ತಚರ ಏಜೆನ್ಸಿ ISIಗೆ ಮಾಹಿತಿಯನ್ನ ರವಾನೆ ಮಾಡ್ತಾ ಇದ್ದ. ಆಪರೇಷನ್ ಸಿಂಧೂರ ಬಗ್ಗೆಯೂ ಕೂಡ ಮಾಹಿತಿಯನ್ನ ನೀಡಿದ್ರು ಅಂತ ಆರೋಪಿಸಲಾಗಿದೆ. ಇನ್ನು ಆರೋಪಿಯ ಮೊಬೈಲನ್ನು ವಶಕ್ಕೆ ಪಡೆಯಲಾಗಿದೆ. ಅದರಲ್ಲಿದ್ದ ಹಲವಾರು ದತ್ತಾಂಶಗಳನ್ನು ವಶಪಡಿಸಿಕೊಳ್ಳಲಾಗಿದೆ. ಅವುಗಳನ್ನು ವಿಶ್ಲೇಷಿಸಿದಾಗ ಆತ ನೌಕಾಪಡೆ ಮತ್ತು ಇತರೆ ರಕ್ಷಣಾ ಘಟಕಗಳಿಗೆ ಸಂಬಂಧಿಸಿದ ರಹಸ್ಯ ಮಾಹಿತಿಗಳನ್ನು ಪಾಕಿಸ್ತಾನಕ್ಕೆ ರವಾನೆ ಮಾಡ್ತಾ ಇದ್ದ. ಅದಕ್ಕೆ ಪ್ರತಿಯಾಗಿ ಹಣವನ್ನು ಕೂಡ ಪಡಿತಾ ಇದ್ರು ಅಂತ ದೃಢಪಟ್ಟಿರೋದಾಗಿ ಗುಪ್ತಚರ ವಿಭಾಗ ತಿಳಿಸಿದೆ. ಪಾಕಿಸ್ತಾನದ ಗುಪ್ತಚರ ಏಜೆನ್ಸಿಗಳು ನಡೆಸೋ ಬೇಹುಗಾರಿಕೆ ಚಟುವಟಿಕೆಗಳ ಮೇಲೆ ರಾಜಸ್ಥಾನ ಪೊಲೀಸ್ ಇಲಾಖೆಯ ಗುಪ್ತಚರ ವಿಭಾಗ ನಿರಂತರ ನಿಗಾವನ್ನ ಇರಿಸಿದೆ. ಈ ವೇಳೆ ಪಾಕ್ ಏಜೆನ್ಸಿ ಜೊತೆಗೆ ಯಾದವ್ ಸಂಪರ್ಕದಲ್ಲಿರೋದು ಕಂಡುಬಂದಿದೆ. ISIನ ಏಜೆಂಟ್ ಆಗಿದ್ದ ಪ್ರಿಯಾ ಶರ್ಮಾ ಅನ್ನೋ ಮಹಿಳೆ ಜೊತೆಗೆ ಇಂಟರ್ನೆಟ್ನಲ್ಲಿ ಯಾದವ್ ಮಾಹಿತಿಯನ್ನು ಹಂಚಿಕೊಳ್ತಾ ಇದ್ರು ಅಂತ ಹೀಗಂತ ಹಿರಿಯ ಅಧಿಕಾರಿ ವಿಷ್ಣುಕಾಂತ್ ಗುಪ್ತಾ ಅವರು ಹೇಳಿದ್ದಾರೆ. ಕ್ರಿಪ್ಟೋ ಕರೆನ್ಸಿಗಳ ಮೂಲಕ ಯಾದವ್ ಹಣವನ್ನು ಪಡಿತಾ ಇದ್ರು. ಈ ಜಾಲದಲ್ಲಿ ಇನ್ನೂ ಯಾರು ಕೂಡ ಶಾಮೀಲಾಗಿದ್ದಾರೆ ಅನ್ನೋ ಕುರಿತು ತನಿಖೆ ನಡೀತಾ ಇದೆ. ಸೋರಿಕೆ ಆಗಿರೋ ಮಾಹಿತಿಗಳ ಬಗ್ಗೆಯೂ ಕೂಡ ತನಿಖೆ ನಡೆಯಲಿದೆ ಅಂತ ತಿಳಿಸಿದ್ದಾರೆ.
ಸೊ ನೋಡಿದ್ರಲ್ಲ, ಇವತ್ತಿನ ದಿನಗಳಲ್ಲಿ, ಇತ್ತೀಚಿನ ದಿನಗಳಲ್ಲಿ ಪಾಕಿಸ್ತಾನದ ಪರವಾಗಿ ಬೇಹುಗಾರಿಕೆಯನ್ನು ಮಾಡಿದ ಹಲವರು ಬಂಧನಕ್ಕೊಳಪಟ್ಟಿದ್ದಾರೆ. ಪಾಕಿಸ್ತಾನದ ಪರವಾಗಿ ಬೇಹುಗಾರಿಕೆ ಮಾಡಿ ಇಲ್ಲಿವರೆಗೂ ಕೂಡ ಬಂಧನವಾಗಿರೋರು ಹಿಂದೂ ಹುಡುಗಿ ಜ್ಯೋತಿ, ಹಾಗೆಯೇ ಹಿಂದೂ ಹುಡುಗರು ಗಗನ್ದೀಪ್, ವಿಶಾಲ್ ಯಾದವ್, ವೇತನ್ ಲಕ್ಷ್ಮಣ್, ಅಜಯ್ ರವಿ, ರಾಜ್ದೀಪ್, ಗುಜರಾತ್ನ ಸಹದೇವ್ ಗೋಹಿಲ್. ಇವ್ರು ಯಾರೂ ಕೂಡ ಮುಸ್ಲಿಂ ಅಲ್ಲ, ಇವರೆಲ್ಲರೂ ಹಿಂದೂಗಳು. ದೇಶದಲ್ಲಿ ಅಶಾಂತಿಯನ್ನು ಉಂಟು ಮಾಡೋದಕ್ಕೆ ಪ್ರಯತ್ನಿಸಿ ಧರ್ಮಗಳ ಮಧ್ಯೆ ಕಿಡಿಯನ್ನು ಹಚ್ಚೋ ದೇಶದ್ರೋಹಿಗಳಿಗೆ, ಭಯೋತ್ಪಾದಕರಿಗೆ ಯಾವುದೇ ಧರ್ಮ ಇಲ್ಲ ಅನ್ನೋದನ್ನು ನಾವು ಮೊದಲು ತಿಳ್ಕೋಬೇಕು. ಜಸ್ಟ್ ಒಂದು ಧರ್ಮದ ಮೇಲೆ ಇವರು ಭಯೋತ್ಪಾದಕರು ಅಂತ ಬೊಟ್ಟು ಮಾಡಿ ತೋರಿಸೋದ್ರಲ್ಲಿ ಯಾವುದೇ ಉಪಯೋಗನೇ ಇಲ್ಲ. ಗಗನ್, ಜ್ಯೋತಿ ಇವರಷ್ಟೇ ಅಲ್ಲ, ಈ ಹಿಂದೆ ಹಲವು ಹಿಂದೂಗಳೇ ಪಾಕಿಸ್ತಾನದ ಪರ ಬೇಹುಗಾರಿಕೆಯನ್ನು ಮಾಡಿ ಪೊಲೀಸ್ ಅತಿಥಿಗಳಾಗಿದ್ದಾರೆ. ದೇಶದ್ರೋಹದ ಕೆಲಸವನ್ನು ಮಾಡೋರಿಗೆ ಬೇಕಾಗಿರೋದು ಹಣ ಅಷ್ಟೆ. ಇಂಥವರು ದೇಶ ಪ್ರೇಮ ಅನ್ನೋದನ್ನು ಮರೆತು ಹಣಕ್ಕಾಗಿ ಇಂತಹ ನೀಚ ಕೃತ್ಯವನ್ನು ಮಾಡ್ತಾ ಇದ್ದಾರೆ. ಆದರೆ ಸಂಘ ಪರಿವಾರದವರು ಇದನ್ನು ಅರ್ಥ ಮಾಡ್ಕೊಳ್ಳದೇನೆ ದೇಶದಲ್ಲಿ ಹಿಂದೂ ಕೊಲೆಯಲ್ಲಿ ಮುಸ್ಲಿಂ ಆರೋಪಿಯಾಗಿದ್ದರೆ ಇಡೀ ಮುಸ್ಲಿಂ ಸಮುದಾಯನೇ ಕಾರಣ ಅಂತ ಒಂದು ಸಮುದಾಯವನ್ನು ಟಾರ್ಗೆಟ್ ಮಾಡ್ತಾರೆ. ಆದರೆ ಈಗ ದೇಶದ ಮಾಹಿತಿಯನ್ನು ಇನ್ನೊಂದು ದೇಶಕ್ಕೆ ಕಳಿಸಿ ನಮ್ಮ ದೇಶದ ಮಾಹಿತಿಯನ್ನು ಇನ್ನೊಂದು ದೇಶಕ್ಕೆ ಲೀಕ್ ಮಾಡ್ತಾ ಇದ್ದಾರೆ. ಅಥವಾ ಪಾಕಿಸ್ತಾನದ ಜೊತೆಗೆ ಭಾರತೀಯ ಸೇನೆಯ ಮಾಹಿತಿಯನ್ನು ಲೀಕ್ ಮಾಡೋ ಅತಿ ದೊಡ್ಡ ವಿಚಾರದಲ್ಲಿ ಹಿಂದೂಗಳು ಕೂಡ ಸಿಕ್ಕಾಕೊಂಡಿದ್ದಾರೆ. ಈ ಬಗ್ಗೆ ಸಂಘ ಪರಿವಾರದವರು ಉಸಿರೇ ಎತ್ತೋದಿಲ್ಲ, ಈ ಬಗ್ಗೆ ಪ್ರತಿಭಟನೆ ಸಹ ಮಾಡೋದಿಲ್ಲ. ಆದರೆ ಇದೇ ಜಾಗದಲ್ಲಿ ಮುಸ್ಲಿಂ ಇದ್ದಿದ್ರೆ ಈ ಕಥೆನೇ ಬೇರೆ ಇರ್ತಾ ಇತ್ತು. ಆದರೆ ಇದೇ ಬೇಹುಗಾರಿಕೆಯಲ್ಲಿ ಹಲವು ಹಿಂದೂಗಳು ಸಹ ಬೇಹುಗಾರಿಕೆಯ ಆರೋಪದಲ್ಲಿ ಬಂಧನವಾಗಿರೋ ಬಗ್ಗೆ ಯಾವುದೇ ಮಾತನ್ನು ಆಡೋದಿಲ್ಲ.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ಏನೇ ಆದರೂ ಕೂಡ ಅದಕ್ಕೆ ಒಂದು ಸಮುದಾಯವನ್ನು ಗುರಿ ಮಾಡೋದನ್ನು ಬಿಡಬೇಕಾಗಿದೆ. ಒಬ್ಬ ವ್ಯಕ್ತಿ ಮಾಡಿದ ತಪ್ಪಿಗೆ ಒಂದು ಸಮುದಾಯವನ್ನು ನಿಂದನೆ ಮಾಡಿ ದೂಷಿಸೋದು, ದೇಶದ್ರೋಹಿಗಳಿಗೆ, ಭಯೋತ್ಪಾದಕರಿಗೆ ಅವರನ್ನು ಹೋಲಿಕೆ ಮಾಡೋದು ಎಷ್ಟು ಸರಿಯಾಗತ್ತೆ? ದೇಶದ್ರೋಹಿಗಳಿಗೆ, ಭಯೋತ್ಪಾದಕರಿಗೆ ಯಾವುದೇ ಧರ್ಮನೇ ಇಲ್ಲ. ಈ ಬಗ್ಗೆ ನಾವು ಮೊದಲು ತಿಳ್ಕೊಬೇಕಾಗಿದೆ. ಆದರೆ ಇದನ್ನು ಅರಿತುಕೊಳ್ಳದ ಗೋಧಿ ಮಾಧ್ಯಮಗಳು, BJP ನಾಯಕರು ಹಾಗೂ ಸಂಘ ಪರಿವಾರದವರು ತಮ್ಮ ಸ್ವಾರ್ಥಕ್ಕೋಸ್ಕರ ಜನರ ಹಾದಿಯನ್ನು ತಪ್ಪಿಸೋ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಮ್ಮ ದೇಶ, ನಮ್ಮ ಹಿಂದೂಸ್ತಾನ್ ಅಂತ ಹೇಳೋ ಇವರು ಮುಸ್ಲಿಂ ವ್ಯಕ್ತಿ ಇಂತಹ ಬೇಹುಗಾರಿಕೆಯಲ್ಲಿ ಸಿಕ್ಕಾಕೊಂಡಿದ್ರೆ ಗೋಧಿ ಮೀಡಿಯಾಗಳು 24/7 ಟಿವಿಯಲ್ಲಿ ಡಿಬೇಟನ್ನು ನಡೆಸ್ತಾ ಇದ್ವು. BJP ನಾಯಕರು ಬಾಯಿಗೆ ಬಂದಂತಹ ಕಮೆಂಟ್, ಸ್ಟೇಟ್ಮೆಂಟನ್ನು ಪಾಸ್ ಮಾಡ್ತಾ ಇದ್ರು. ಇನ್ನು RSS ನಾಯಕರು ಸಿಕ್ಕಲ್ಲಿನೇ ದಾಂಧಲೆಯನ್ನು ನಡೆಸ್ತಾ ಇದ್ರು. ಇದೀಗ ಬೇಹುಗಾರಿಕೆಯಲ್ಲಿ ಹಿಂದೂಗಳೇ ಸಿಲುಕಿರೋದ್ರಿಂದ ಇವರು ಉಸಿರೇ ಇಲ್ಲ, ಏನು ಮಾತು ಇಲ್ಲ. ಇದರಿಂದಲೇ ಅರ್ಥ ಮಾಡ್ಕೊಳ್ಬೇಕು, ಇವರಿಗೆ ಬೇಕಾಗಿರೋದು ಅಧಿಕಾರನೇ ಹೊರತು ದೇಶ ಅಲ್ಲ, ದೇಶದ ಜನರಲ್ಲ ಅನ್ನೋದನ್ನು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.